ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮ್ಮ ರಾಜ್ಯದ ಪ್ರಮುಖ ವಾಣಿಜ್ಯ ಬೆಳೆ ರೇಷ್ಮೆ. ರೇಷ್ಮೆ ಕೃಷಿಯಲ್ಲಿ ಗುಣಮಟ್ಟದ ಹಿಪ್ಪುನೇರಳೆ ಸೊಪ್ಪಿನ ಉತ್ಪಾದನೆ ಮತ್ತು ಪೂರೈಕೆ ಬಹಳ ಮುಖ್ಯ. ಏಕೆಂದರೆ ರೇಷ್ಮೆ ಹುಳುಗಳ ಏಕೈಕ ಆಹಾರ ಹಿಪ್ಪುನೇರಳೆ ಸೊಪ್ಪು. ಇತರೆ ಬೆಳೆಗಳಿಗೆ ಬಾಧಿಸುವಂತೆ ಹಿಪ್ಪುನೇರಳೆ ಬೆಳೆಗೂ ಕೂಡ ಹಲವು ರೋಗಗಳ ಹಾವಳಿ ಇರುತ್ತದೆ. ಅಂತಹ ರೋಗಗಳಲ್ಲಿ ಶಿಲೀಂಧ್ರಗಳಿಂದ ಹರಡುವ ಬೇರುಕೊಳೆ ರೋಗವೂ ಒಂದು. ಈ ಬೇರುಕೊಳೆ ರೋಗದ ಲಕ್ಷಣಗಳು ಮತ್ತು ಹತೋಟಿ ಕ್ರಮಗಳ ಕುರಿತು ತಜ್ಞರಾದ ಕೆಆರ್ ಶಶಿಧರ್ ಅವರು ತಿಳಿಸಿದ್ದಾರೆ.
ಬೇರುಕೊಳೆ ರೋಗ ಇದು ಸಾಮಾನ್ಯವಾಗಿ ವರ್ಷವಿಡೀ ಕಂಡುಬರುವಂತಹ ಒಂದು ಪ್ರಮುಖ ರೋಗ. ಅದರಲ್ಲೂ ವಿಶೇಷವಾಗಿ ಈ ಬೇಸಿಗೆ ಕಾಲದಲ್ಲಿ, ಅದೇ ರೀತಿ ಈ ಒಣ ಶುಷ್ಕ ಪ್ರದೇಶ ಏನು ಜಮೀನಿರ್ತವೆ ಅಂತ ಒಂದು ಪ್ರದೇಶದಲ್ಲಿ ಈ ಬೇರುಕೊಳೆ ರೋಗ ಹೆಚ್ಚಾಗಿ ಕಂಡುಬರುತ್ತದೆ. ಈ ಬೇರುಕೊಳೆ ರೋಗ ಹೆಚ್ಚಾಗಿ ಅಂದರೆ ಇದು ಶಿಲೀಂಧ್ರದಿಂದ ಹರಡುವಂತಹ ಒಂದು ಪ್ರಮುಖ ಒಂದು ರೋಗಾಣು ಅಂತಲೇ ಹೇಳ್ಬೋದು. ಇದು ಫಿಸೇರಿಯಂ ಸೊಲೆನಿ, ಫಿಸೇರಿಯಂ ಆಕ್ಸಿಸ್ಪೋರಮ್ ಈ ಒಂದು ರೋಗಾಣುಗಳಿಂದ ಈ ಬೇರುಕೊಳೆ ರೋಗ ಹೆಚ್ಚಾಗಿ ಕಂಡುಬರುತ್ತೆ. ಇದೇನೆಂದ್ರೆ ಮಣ್ಣಿಂದನೇ ಹರಡೋದ್ರಿಂದ ಇದು ಪ್ರಮುಖವಾಗಿ ಅದರ ಚಿಹ್ನೆ ಕೊನೆಯ ಭಾಗಕ್ಕೆ, ಅಂದ್ರೆ ಇವಾಗ ಆಲ್ರೆಡಿ ಬೇರು ಕೊಳೆತಿರುವಂತಹ ಸಂದರ್ಭದಲ್ಲಿ ಅದರ ಚಿಹ್ನೆ ಮೇಲ್ಭಾಗದಲ್ಲಿ ಕಂಡುಬರುತ್ತೆ. ಆವಾಗ ರೈತರು ಅದ್ರ ಬಗ್ಗೆ ಗಮನವಹಿಸಿ ತೋಟ ಸಮಸ್ಯೆ ಆಗಿದೆ ಅಂತ ಅವರು ತಿಳ್ಕೊಳ್ತಾರೆ. ಇದರ ಚಿಹ್ನೆಗಳ ಬಗ್ಗೆ ನಾವು ಗಮನಿಸಬೇಕು ಅಂದ್ರೆ ಭೂಮಿಯ ಮೇಲ್ಭಾಗದಿಂದ ನಾವು ನೋಡಿದಾಗ ಹಿಪ್ಪನೇರಳೆ ತೋಟದ ಕಾಂಡ, ಎಲೆ ಎಲ್ಲ ಒಣಗೋದನ್ನ ನಾವು ಕಾಣ್ಬೋದು. ಅದೇ ರೀತಿ ಎಲೆಗಳು ಮೊದಲನೇದಾಗಿ ಎಲೆಗಳು ಮುದುರು ಕಾಣ್ತವೆ. ಮುದುರುಕೊಂಡು ಬಣ್ಣವನ್ನು ಕಳೆದುಕೊಂಡು ನಂತರ ಕಂದು ಬಣ್ಣಕ್ಕೆ ತಿರುಗಿ ಎಲೆಗಳ ಜೊತೆ ಕಾಂಡನ್ನು ಒಣಗೋದನ್ನ ನಾವು ಇಲ್ಲಿ ಕಾಣ್ಬೋದು. ನಾವು ಇವಾಗ ಆ ಗಿಡನ ಕಿತ್ತರೆ ಅದು ಮಣ್ಣಿಂದ ಈಸಿಯಾಗಿ ಬೇರ್ಪಡುತ್ತೆ. ಯಾಕಂದ್ರೆ ಬೇರು ಯಾವಾಗ ಕೊಳ್ತಿರ್ತವೋ ಗಿಡ ಕಿತ್ತಾಗ ನಮಗೆ ಕೈಗೆ ಬೇಗ ಮೇಲ್ ಬರುತ್ತೆ. ಆ ಬೇರನ್ನ ನಾವು ಕೈಯಿಂದ ಮುಟ್ಟಿದಾಗ ಅಲ್ಲಿ ಅಂಟಿನ ಅಂಶ, ಅಂಟು ದ್ರಾವಣದ ಅಂಶ ನಾವು ಕಾಣ್ಬೋದು. ಅಲ್ಲಿ ಈ ಒಂದು ಏನು ಶಿಲೀಂಧ್ರ ರೋಗಾಣುಗಳು ಅಭಿವೃದ್ಧಿ ಆಗಿರೋದನ್ನ ಕಾಣಿಸ್ಬೋದು. ಪ್ರಾರಂಭದಲ್ಲಿ ಕಂದು ಬಣ್ಣದಲ್ಲಿ ಕಂಡುಬರುವಂತಹ ಈ ಒಂದು ರೋಗಾಣು ನಂತರ ಇದರ ಒಂದು ಹಾವಳಿ ಹೆಚ್ಚಾದಾಗ, ಅಂದ್ರೆ ತೀವ್ರತೆ ಹೆಚ್ಚಾದಾಗ ಇದು ಕಪ್ಪು ಬಣ್ಣಕ್ಕೆ ತಿರುಗಿ ಆ ಭಾಗದಲ್ಲಿ ಶಿಲೀಂಧ್ರಗಳು, ಆ ಮಣ್ಣಿನಲ್ಲಿ ಶಿಲೀಂಧ್ರದ ರೋಗಾಣುಗಳು ಹೆಚ್ಚಾಗಿರುವಂತೆ ಕಂಡುಬರೋದನ್ನ ನಾವು ಕಾಣ್ಬೋದು. ಇತ್ತೀಚೆಗೆ ವೈಲೆಟ್ ರೂಟ್ ರಾಟ್ ಅಂತ ಹೇಳಿ ಏನು ನಾವು ಕರಿತೀವಿ, ಈ ಒಂದು ಬೇರುಕೊಳೆ ರೋಗ ಹೆಚ್ಚಾಗಿ ಎಲ್ಲ ಕಡೆನೂ ಕಂಡು ಬರ್ತಾ ಇರೋದನ್ನ ನಾವು ಗಮನಿಸಿದ್ದೀವಿ.
ತಜ್ಞರು ವಿವರಿಸಿದ ರೋಗ ಲಕ್ಷಣಗಳಿದ್ದಲ್ಲಿ ರೈತರು ಜಾಗರೂಕರಾಗಿ ಹತೋಟಿ ಕ್ರಮಗಳನ್ನು ಕೈಗೊಳ್ಳಬೇಕು. ಮಳೆಗಾಲದಲ್ಲಿ ಈ ರೋಗದ ತೀವ್ರತೆ ಹೆಚ್ಚಿರುತ್ತದೆ. ಈ ರೋಗ ಹತೋಟಿ ಕ್ರಮಗಳನ್ನು ಸಮಗ್ರವಾಗಿ ಮಾಡುವ ಕುರಿತು ತಜ್ಞರು ಹೀಗೆಂದಿದ್ದಾರೆ.
ಒಮ್ಮೆ ಈ ಒಂದು ಬೇರುಕೊಳೆ ರೋಗ ಹರಡ್ತಾ ಇದೆ ಅಂದರೆ ಮಳೆಗಾಲದಲ್ಲಿ ಅದು ತೀವ್ರವಾಗಿ ಹರಡುತ್ತೆ. ಯಾಕಂದರೆ ಅದು ನೀರು ಯಾವ ದಿಕ್ಕಿನಲ್ಲಿ ಹರಿಯುತ್ತೆ, ಯಾಕಂದರೆ ತೇವಾಂಶ ಇದ್ದಷ್ಟು ಈ ಒಂದು ರೋಗಾಣು ಹೆಚ್ಚಾಗಿ ಹರಡೋದನ್ನು ನಾವು ಕಾಣ್ಬೋದು. ಇವಾಗ ಡ್ರಿಪ್ ಲೈನ್ ಹನಿ ನೀರಾವರಿ ನಾವು ಅಳವಡಿಸಿರ್ತೀವಿ. ಹನಿ ನೀರಾವರಿ ಮುಖಾಂತರ ನೀರು ಹೆಂಗೆ ಹರಿಯುತ್ತೋ ಅದೇ ರೀತಿ ಈ ಒಂದು ರೋಗಾಣುನು ಹರಡೋದ್ರಿಂದ ತೋಟ ಬೇಗ ಒಣಗೋಗೋದನ್ನು ನಾವು ಕಾಣ್ಬೋದು. ನಮಗೆ ತೋಟ ಅಂದರೆ ಬೇರು ಕೊಳೆಯೋದಕ್ಕೆ ಸ್ಟಾರ್ಟ್ ಆಗಿದೆ, ಗಿಡ ಮೇಲೆ ಒಣಗ್ತಾ ಇದೆ ಅಂತ ಕಂಡು ಬರ್ತಿದ್ದಂಗೆ ನಾವು ತೋಟ ಸೊಪ್ಪು ಕಟಾವು ಮಾಡಿದ ನಂತರ ಇಮಿಡಿಯೇಟಾಗಿ ರಾಸಾಯನಿಕ ಪದ್ಧತಿಯಲ್ಲಿ ನಾವು ಏನು ಈ ಸ್ಯಾಫ್ ಅಂತ ಒಂದು ಫಂಜಿಸೈಡ್ ಕರಿತೀವಿ, 5 ಗ್ರಾಮು 1 ಲೀಟರ್ ನೀರ್ಗನ್ನಂಗೆ ನಾವು ಇದನ್ನು ತಯಾರಿಸಿ ಇದನ್ನು ನಾವು ನೀಡ್ಬೋದು. ಈ ರಾಟ್ ಫಿಕ್ಸ್ ಆಗ್ಬೋದು ಅಥವಾ ಈ ಸ್ಯಾಫ್, ಈ ಎರಡು ಫಂಜಿಸೈಡ್ಗಳು ಅಂದರೆ ಶಿಲೀಂಧ್ರನಾಶಕಗಳು, ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ನಾವು ಹಿಪ್ಪನೇರಳೆ ತೋಟಕ್ಕೆ ಪ್ರಾರಂಭಿಕ ಹಂತದಲ್ಲೇ ನಾವು ಬಳಸಬೇಕಾಗುತ್ತೆ. ಇದಾದ ನಂತರ ನಮಗೆ ಇವಾಗ ತೋಟದಲ್ಲಿ ಅಲ್ಲಲ್ಲಿ ಈ ರೋಗಗಳು ಹಾವಳಿಯಿಂದ ಏನು ಗಿಡಗಳು ಸತ್ತಿದ್ದೇವಲ್ಲ, ಆ ಸತ್ತಿರುವಂಥ ಗಿಡಗಳನ್ನ ನಾವು ಕಿತ್ತು ಅದನ್ನು ಒಂದು ಕಡೆ ಶೇಖರಣೆ ಮಾಡಿ ಸುಟ್ಟಾಕೋದು ಅಷ್ಟೇ ಅವಶ್ಯಕ. ಅಂದರೆ ಇಲ್ಲ ಅಂದರೆ ನಾವು ಅದನ್ನು ಸುಟ್ಟಾಕ್ದಂಗೆ ರೋಡ್ ಸೈಡಲ್ಲೇ ಹಾಕಿದೀವಿ ಅಂದರೆ ಮಳೆ ಬಂದಾಗ ಮಳೆ ನೀರಿನ ಮುಖಾಂತರ ಆ ರೋಗಾಣುಗಳು ಮತ್ತೆ ತೋಟದಲ್ಲಿ ಹರಡುವಂಥ ಸಾಧ್ಯತೆ ಹೆಚ್ಚಾಗೋದನ್ನು ನಾವು ಗಮನಿಸ್ಬೋದು. ಇದ್ರ ಜೊತೆ ಇನ್ನೊಂದು ನಮಗೆ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂದರೆ ಜೈವಿಕ ಪದ್ಧತಿಯಲ್ಲಿ ಟ್ರೈಕೋಡರ್ಮಾ ಆರ್ಜಿಯಾನಮ್ ಅಂತ ಒಂದು ಜೈವಿಕ ಶಿಲೀಂಧ್ರನಾಶಕ, ಇದನ್ನು 1 kg trichoderma ಆರ್ಜಿಯಾನಮನ್ನು 50 kg ಕೊಟ್ಟಿಗೆ ಗೊಬ್ಬರದಲ್ಲಿ ಮಿಶ್ರಣ ಮಾಡಿ ಇದನ್ನು ನಾವು ಒಂದು ವಾರಗಳವರೆಗೆ 60 ಭಾಗ ನೀರನ್ನು ತೇವಾಂಶವನ್ನು ಒದಗಿಸಿ ಮೇಲೆ ಬಟ್ಟೆ ಹಾಕಿ ಒಂದು ನೆರಳಲ್ಲಿ ಇಟ್ಟಾಗ ಅದು ಈ ಒಂದು ಜೈವಿಕ ಶಿಲೀಂಧ್ರ ಒಂದು ಸೂಕ್ಷ್ಮಾಣುಜೀವಿ ವೃದ್ಧಿಯಾಗಿ ಅದನ್ನು ನಾವು ಪ್ರತಿ ಗಿಡದ ಒಂದು ಬೇರಿನ ಸಮೀಪ ಅಂದರೆ ಅರ್ಧ ಅಡಿ ಸುತ್ತ ಮಣ್ಣನ್ನು ತೆಗೆದು ಅದಕ್ಕೆ ಒಂದು 500 ಗ್ರಾಮ್ ಅರ್ಧ kgಯಷ್ಟು ನೀಡಿದಾಗ ಈ ಒಂದು ಜೈವಿಕ ಶಿಲೀಂಧ್ರನಾಶಕ ಈ ಒಂದು ರೋಗಾಣುವನ್ನು ನಿಯಂತ್ರಿಸುತ್ತೆ. ಅದನ್ನು ಕಡ್ಡಾಯವಾಗಿ ಎಲ್ಲ ರೈತರು ಬಳಸಲೇಬೇಕು. ಇದ್ರ ಜೊತೆ ಮುಖ್ಯವಾಗಿ ಕೃಷಿ ವಿಜ್ಞಾನ ಕೇಂದ್ರ ಅಥವಾ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಸಿಗುವಂತಹ ಟ್ರೈಕೋಡರ್ಮಾ ಸೂಡೋಮೋನಸ್ ಲಿಕ್ವಿಡ್ ಬಯೋ ಏಜೆಂಟ್ ಅಂತ ಏನು ಕರಿತೀವಿ, ದ್ರವ ರೂಪದ ಒಂದು ಜೈವಿಕ ರೋಗನಾಶಕ, ಇವನ್ನು ನಾವು ಹನಿ ನೀರಾವರಿ ಮುಖಾಂತರ ನಾವು ಬಳಸೋ ಮುಖಾಂತರ ಈ ಒಂದು ರೋಗಾಣದ ನಿಯಂತ್ರಣಕ್ಕೆ ನಾವು ಹೆಚ್ಚಿನ ಆದ್ಯತೆ ಕೊಡಬೇಕು. ಇದ್ರ ಜೊತೆ ರೈತರುಗಳು ಕಡ್ಡಾಯವಾಗಿ ಬೇಸಿಗೆ ಕಾಲದಲ್ಲಿ ಈ ಒಂದು ಹಿಪ್ಪುನೇರಳೆ ತೋಟವನ್ನು 1 ಅಡಿ ಆಳಕ್ಕೆ, ಅಂದರೆ 30 ಸೆಂಟಿಮೀಟರ್ ಆಳಕ್ಕೆ ಉಳುಮೆ ಮಾಡುವ ಮುಖಾಂತರ ಬಿಸಿಲಿಗೆ ನಾವು ಹೊಡೆದಾಗ ಮಣ್ಣಲ್ಲಿರುವಂಥ ರೋಗಾಣುಗಳು ಬಿಸಿಲಿನ ಶಾಖಕ್ಕೆ ಸಾಯುವ ಮುಖಾಂತರ ಈ ಒಂದು ರೋಗಾಣುಗಳನ್ನ ನಿಯಂತ್ರಿಸ್ಬೋದು. ಯಾವುದೇ ಒಂದು ರೋಗ ಪೀಡಿತ ಒಂದು ಜಮೀನುಗಳಲ್ಲಿ ಏನು ಈ ಪವರ್ ಟಿಲ್ಲರ್ ಆಗಿರ್ಬೋದು, ರೋಟರಿ ವೀಡರ್ ಆಗಿರ್ಬೋದು, ಅದನ್ನ ಅಲ್ಲಿ ಬಳಸಿದಂತಹ ಒಂದು ಸಲಕರಣೆಗಳನ್ನ, ಯಂತ್ರಗಳನ್ನ ನಾವು ಆ ಚೆನ್ನಾಗಿರುವಂಥ ಒಂದು ತೋಟಗಳಿಗೆ ಉಳುಮೆ ಮಾಡೋದಕ್ಕೆ ಬಳಸಿದಾಗ ಅಲ್ಲಿ ಹರಡುವ ಸಾಧ್ಯತೆಯೂ ನಾವು ಕಾಣ್ಬೋದು. ಈ ನಿಟ್ಟಿನಲ್ಲಿ ಆ ರೀತಿಯಾಗಿ ಎಲ್ಲಾದರೂ ರೋಗ ಪೀಡಿತ ಒಂದು ತೋಟಗಳು ಇರ್ತಾವಲ್ಲ, ಹಿಪ್ಪನೇರಳೆ ತೋಟ, ಅಲ್ಲಿ ನಾವು ಸಲಕರಣೆ ಬಳಸ್ಬೇಕಾದ್ರೂ ಮುಂಜಾಗ್ರತಾ ಕ್ರಮವಾಗಿ ನಾವು ಹೊಸ ತೋಟಗಳಿಗೂ ಬಳಸ್ಬೇಕಾದ್ರೆ ನಾವು ಒಂದು ಗಮನ ವಹಿಸಬೇಕು.
ಹೀಗೆ ಹಿಪ್ಪುನೇರಳೆ ಬೆಳೆಗೆ ಬಾಧಿಸುವ ಬೇರು ಕೊಳೆ ರೋಗದ ಹತೋಟಿಯನ್ನು ಸಮಗ್ರವಾಗಿ ಕೈಗೊಂಡು ಗುಣಮಟ್ಟದ ಸೊಪ್ಪನ್ನು ಬೆಳೆದು ರೇಷ್ಮೆ ಹುಳುಗಳಿಗೆ ಪೂರೈಸಬೇಕು.